ಸುಂದರ ಯುವತಿ ಮೂಲಕ ಶ್ರೀಮಂತರನ್ನು ಹನಿಟ್ರ್ಯಾಪ್ ಬಲೆಗೆ ಬೀಳಿಸಿ ಹಣಕ್ಕಾಗಿ ಬೇಡಿಕೆ ಇಡುತ್ತಿದ್ದ ಜಾಲವನ್ನು ಭೇದಿಸಿರುವ ಪಿರಿಯಾಪಟ್ಟಣ ಪೊಲೀಸರು ಪೊಲೀಸ್ ಪೇದೆ ಸೇರಿದಂತೆ ಇತರ ಮೂವರನ್ನು ಕೆಡ್ಡಕ್ಕೆ ಕೆಡವಿದ್ದಾರೆ. ಪೊಲೀಸ್ ಸಿಬ್ಬಂದಿಯ ಈ ಕೃತ್ಯದಿಂದ ಪೊಲೀಸ್ ಇಲಾಖೆ ಬೆಚ್ಚಿ ಬಿದ್ದಿದೆ. ಹನಿಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎ ಒನ್ ಆರೋಪಿ ಮೂರ್ತಿ, ಎ ಟು ಆರೋಪಿ ಪೊಲೀಸ್ ಶಿವಣ್ಣ ಹಾಗೂ ಇತರ ಮೂವರನ್ನು ಪೊಲೀಸ್ ಇನ್ಸ್ಪೆಕ್ಟರ್ ದೀಪಕ್ ಬಂಧಿಸಿದ್ದಾರೆ. ದಿನೇಶ್ ಕುಮಾರ್ ಎಂಬುವರು ಕಂಪಲಾಪುರದಲ್ಲಿ ಬಟ್ಟೆ ಅಂಗಡಿ ಇಟ್ಟುಕೊಂಡಿದ್ದು, ಆರೋಪಿ ಯುವತಿ ಅಂಗಡಿಗೆ ತೆರಳಿ ದಿನೇಶ್ ಕುಮಾರ್ ಅವರನ್ನು ಪರಿಚಯ ಮಾಡಿಕೊಂಡಿದ್ದಳು ಎನ್ನಲಾಗಿದೆ. ಮೊಬೈಲ್ ನಂಬರ್ ಪಡೆದುಕೊಂಡು ಇಬ್ಬರು ವಾಟ್ಸ್ಆಪ್ ಚಾಟಿಂಗ್ ಮಾಡ್ತಿದ್ರು ಎನ್ನಲಾಗಿದ್ದು, ಸಂಬಂಧಿಕರ ಮನೆಯಲ್ಲಿ ಯಾರೂ ಇಲ್ಲವೆಂದು ಆರೋಪಿ ಯುವತಿ ದಿನೇಶ್ ಕುಮಾರ್ ಅವರನ್ನು ಫೋನ್ ಮಾಡಿ ಕರೆದಿದ್ಲು ಎನ್ನಲಾಗಿದೆ. ಯುವತಿ ಮಾತನ್ನು ನಂಬಿ ದಿನೇಶ್ ಕುಮಾರ್ ಸ್ಥಳಕ್ಕೆ ತೆರಳಿದ್ರು. ಈ ಸಂದರ್ಭ ಇಬ್ಬರು ಮನೆಯ ಕೊಠಡಿಯಲ್ಲಿದ್ದ ಸಂದರ್ಭ ಪೊಲೀಸ್ ಪೇದೆ ಶಿವಣ್ಣ ಹಾಗೂ ಇತರರು ಮನೆಯನ್ನು ಪ್ರವೇಶಿಸಿ ದಿನೇಶ್ ಕುಮಾರ್ ಅವರನ್ನು ಹಿಗ್ಗಾಮುಗ್ಗಾ ಥಳಿಸಿ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಹತ್ತು ಲಕ್ಷ ರೂಪಾಯಿಗಳ ಬೇಡಿಕೆ ಇಟ್ಟಿದ್ದರು ಎನ್ನಲಾಗಿದೆ. ಈ ಸಂದರ್ಭ ತಮ್ಮ ಸಹೋದರನ ಕೈಯಲ್ಲಿ ಹತ್ತು ಲಕ್ಷ ರೂಪಾಯಿಗಳನ್ನು ತರಿಸಿ ಆರೋಪಿಗಳಿಗೆ ನೀಡಿದ್ದು, ಈ ಸಂದರ್ಭ ದಿನೇಶ್ ಕುಮಾರ್ ಅವರ ಸಹೋದರ ಅನುಮಾನಗೊಂಡು ಪೊಲೀಸರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಆರೋಪಿಗಳಾದ ಮೂರ್ತಿ, ಪೊಲೀಸ್ ಶಿವಣ್ಣ ಹಾಗೂ ಇತರ ಮೂವರನ್ನು ಪೊಲೀಸ್ ಇನ್ಸ್ಪೆಕ್ಟರ್ ದೀಪಕ್ ಬಂಧಿಸಿದ್ದಾರೆ. ಬೆಟ್ಟದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಟಿವಿ ಒನ್ ನ್ಯೂಸ್, ಪಿರಿಯಾಪಟ್ಟಣ ಮತ್ತು ಬೈಲಕುಪ್ಪೆ.